ಇದು ನನ್ನ ಫೇವ್ರೆಟ್ ಜಾಗ. ಇದು ಆನ್ ಮಾಡಬೇಕಿದ್ರೆ ಈ ಥರ ಇಲ್ಲಿ ಬರೆದಿದ್ದಾರೆ, ನೀವು ಸೆನ್ಸಾರಲ್ಲೂ ಮಾಡ್ಬೋದು, ಇದರಲ್ಲಿ ಮ್ಯಾನ್ಯುವಲಲ್ಲಿ ಕೂಡ ಮಾಡ್ಬೋದು. ಮೂರು ಬರುತ್ತೆ ಫಸ್ಟ್ ಆನ್ ಆದಾಗ ಅದು. Hello, welcome back to the channel Krupa Malnad. ನಾನು ಕೃಪಾ. ಹೊಸ ಅಡುಗೆ ಮನೇಲಿ ನಿಂತ್ಕೊಂಡಿದ್ದೀನಿ. ಅಡುಗೆ ಮನೆ ಮಾಡಿಸ್ತಾ ಇದ್ದೀನಿ ಅಂತ ವಿಡಿಯೋನ ಮಾಡಿದ್ದೆ ಅಲ್ಲ, ಎಲ್ಲಿ ಏನು ತೊಗೊಂಡೆ ಅನ್ನೋದನ್ನು ಕೂಡ ಹೇಳಿದ್ದೆ ನಿಮಗೆ. ಅದಾದಮೇಲೆ ಈಗ ಅಡುಗೆ ಮನೆ ಆಗಿದೆ. ಅದರಲ್ಲಿ ಕೆಲಸದ್ದು ಪೂರ್ತಿ ವಿಡಿಯೋನ ಹಾಕಿದ್ದೆ ನಿಮಗೆ. ಕೆಲಸ ಆದಮೇಲೆ ನಮ್ಮ ಅಡುಗೆ ಮನೆ ಹೇಗೆ ಕಾಣ್ತಾ ಇದೆ ಅಂತ ನಿಮಗೆ ತೋರಿಸ್ತೀನಿ. ನನಗೆ ಹೆಂಗೆ ಬೇಕೋ ಹಾಗೆ ಮಾಡಿಸ್ಕೊಂಡಿದ್ದೀನಿ. ಮತ್ತು ನಾನು ಈ ಅಡುಗೆ ಮನೆ ಮಾಡಿಸೋದಕ್ಕಿಂತ ಮುಂಚೆ ಒಂದು ಮೂರು ಜನರ ಹತ್ರ ಮಾತಾಡಿದ್ವಿ ಅಲ್ಲ, ಬನ್ನಿ ನಮ್ಮ ಮನೆಯವರು ಇದ್ದಾರೆ ಇಲ್ಲೇನೆ. ಮೂರು ಜನರ ಹತ್ರ ಮಾತಾಡಿದ್ವಿ. ಫಸ್ಟು ಒಬ್ರು ಶಿವಮೊಗ್ಗದವ್ರ ಹತ್ರ ಮಾತಾಡಿದ್ವಿ, ಅದು ಹೆಸರೆಲ್ಲ ಬೇಡ. ಆಮೇಲೆ ಅವರು ಬಂದರು, ಮೆಜರ್ಮೆಂಟ್ ಎಲ್ಲ ತೊಗೊಂಡ್ರು. ಅವತ್ತು ನಾನು ಇರಲಿಲ್ಲ, ನಾನು ಅವಾಗ ಊರಲ್ಲಿದ್ದೆ ಗೊತ್ತಾ, ಹಪ್ಪಳ ಮಾಡೋದಕ್ಕೆ ಊರಿಗೆ ಹೋಗಿದ್ದೆ. ಅವಾಗ ಮೆಜರ್ಮೆಂಟ್ ಎಲ್ಲ ತೊಗೊಂಡು ಹೋಗಿದ್ರು. ಅವರು ಫಸ್ಟ್ ಸಲ ಒಂದ್ಸಲನೂ ಬಂದಿದ್ರು. ಶಶಿ ಅವ್ರ ಮನೆ ಏನೋ ಕೆಲಸ ಮಾಡಬೇಕಿದ್ರೆ ಶಶಿನೂ ಒಂದ್ಸಲ ಕರ್ಕೊಂಡ್ಬಂದಿದ್ರು. ಬಂದು ಮೆಜರ್ಮೆಂಟ್ ಎಲ್ಲ ತೊಗೊಂಡು ಹೋಗಿದ್ರು. ಆಮೇಲೆ ನಾವು ಅಲ್ಲಿ ಹೋಗಲೇ ಇಲ್ಲ, ಯಾಕಂದ್ರೆ ನಾವು ಮಾಡಿಸೋ ಪ್ಲಾನಲ್ಲಿ ಇರಲಿಲ್ಲ. ಸುಮ್ಮನೆ ಹಿಂಗೆ ಹೇಳಿದಾಗ ಅವರು ಕರ್ಕೊಂಡ್ಬಂದಿದ್ರು. ಆ ನಂತರ ಅವ್ರು ಬಂದಿದ್ರು. ಆಮೇಲೆ ಮೆಜರ್ಮೆಂಟ್ ಎಲ್ಲ ಕೊಟ್ಟು ಅದು ತೊಗೊಂಡು ಹೋಗಿದ್ರು. ಆ ನಂತರ ನಮಗೆ ಒಂದು ಇದನ್ನು ಕಳಿಸಿದ್ರು, ಏನದು ಎಸ್ಟಿಮೇಷನ್ ಕಳಿಸಿದ್ರು.
ಎಸ್ಟಿಮೇಷನ್
ಅದು ನಾವೊಂದು ಬಜೆಟ್ ಇಟ್ಕೊಂಡಿದ್ವಿ, ನಾವು ಏನು ತುಂಬ ಕಮ್ಮಿ ಏನು ಇಟ್ಕೊಂಡಿಲ್ಲ, ಚೆನ್ನಾಗೇ ಇಟ್ಕೊಂಡಿದ್ವಿ. ಆದರೆ ಅದು ನಮ್ಮ ಬಜೆಟ್ಗಿಂತನೂ ಸ್ವಲ್ಪ
ಡಬಲ್ ಇತ್ತು.
ಡಬ್ಬಲ್ ಇತ್ತು. ಹಾಗಾಗಿ ಆಮೇಲೆ ಅಲ್ಲಿ ನನಗೆ ಬೇಜಾರಾಗಿದ್ದೇನೆಂದರೆ, ಅಷ್ಟಿರಲಿ ಓಕೆ ಕೊಡ್ಬೋದಿತ್ತು, ಆದರೆ ನಮಗೆ ಟ್ಯಾಕ್ಸು ನಾವು ಒಂದು ಲಕ್ಷ ಹತ್ತತ್ರ ಪೇ ಮಾಡ್ತಾ ಇದ್ವಿ. ನಮ್ಮನೆಯವ್ರು ಹೇಳಿದ್ರು ಏಯ್ಟಿ ತೌಸಂಡ್ ಏನೋ ಅಲ್ಲ, ಏಯ್ಟಿನೋ ninety thousand G S ಟಿನ ಹಾಂ ಜಿ ಎಸ್ ಟಿನ ನಾವು ಪೇ ಮಾಡ್ತಾ ಇದ್ವಿ.
G S T G S T
ನಮ್ಮನೆಯವ್ರು ಯಾಕೆ ಅಷ್ಟು ಅದಕ್ಕೆ ಪೇ ಮಾಡಬೇಕು ಅಂತ. ಆಮೇಲೆ ನಾವು ಇಲ್ಲಿ ಲೋಕಲಲ್ಲಿ ಕೂಡ ಹುಡ್ಕಿದ್ವಿ. ಆಮೇಲೆ ಒಬ್ರದ್ದು ನೋಡುದು ಅಂದರೆ ನಾನೇನು ಅಂದ್ಕೊಂಡಿದ್ದೆ ಅಂದರೆ, ಈ ಸಲ ನಾನು ಅವ್ರ ಕೆಲಸ ನೋಡಬೇಕು, ಕೆಲಸ ನೋಡಿ ಅವ್ರು ಹೆಂಗಾಗಿದೆ ಅನ್ನೋದನ್ನ ನೋಡಿ ನಾನು ಕೆಲಸ ಮಾಡ್ಬೇಕು, ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಸುಮ್ಮನೆ ಹೋಗಿ ಯಾರನ್ನೋ ನೋಡೋದು, ಅವು ಕೆಲಸ ನೋಡದೆ ಒಪ್ಕೊಳಕ್ಕೆ ಬರಲ್ಲ, ಹಾಗಾಗಿ. ಆ ನಂತರ ಇಲ್ಲಿ ಕೆಲಸ ಮಾಡಿದ್ಯಾ, ನಮ್ಮ ಮನೆಗೆ ಕೆಲಸ ಮಾಡಿದ್ಯಾ ಯಾರು ಅಂದರೆ ನನ್ನ ಅತ್ತೆ ಮಗಳಿದ್ದಾಳೆ, ಕಸಿನ್ ಇದ್ದಾಳೆ, ಅವರು ಮನೆ ಗೃಹ ಪ್ರವೇಶಕ್ಕೆ ಹೋಗಿದ್ದೆ ನಾನು. ಆ ಗೃಹ ಪ್ರವೇಶದ ವಿಡಿಯೋ ಕೂಡ ಮಾಡಿದ್ದೆ, ನಾಗರತ್ನಕ್ಕ ಅಂತ ಹೇಳಿ. ಅವ್ರ ಮನೆಯಲ್ಲಿ ಮಾಡಿರೋ ಹುಡುಗನೇ ಅವಳು. ಆಮೇಲೆ ನಾನು ಹಿಂಗೆ ಅವಳಿಗೆ ಫೋನ್ ಮಾಡಿದೆ, ಅವ್ರದ್ದು ಮನೆ ಹೊಸ್ದಾಗಿತ್ತಲ್ವ, ಆವಾಗ ಹಿಂಗೆ ಹಿಂಗೆ ಆಯಿತು ಅಂದೆ. ಆಮೇಲೆ ನಾನೊಬ್ಬರು ನಂಬರ್ ಕೊಡ್ತೀನಿ, ನಿಂಗೆ ಇಷ್ಟ ಇದ್ದರೆ ನೀ ಮಾಡಿಸ್ಕೊ, ನಮ್ಮನೆ ಮಾಡಿದ್ ನೋಡಿದ್ಯಲ್ಲ ನೀನು ಅಂತ ಹೇಳಿ. ನಾವು ಅವತ್ತು ಅಡುಗೆ ಮನೆ ಮಾಡಿದ್ ನೋಡಿದ್ದೆ ಅಷ್ಟೇನೆ, ಅಂದರೆ ಫುಲ್ ಇನ್ ಡೀಟೇಲ್ ಆಗೇ ನೋಡಿರ್ಲಿಲ್ಲ. ಪಾಪ ಅವಳು ಕರೆದ್ಲು, ನೀನು ಬಾ, ನಿಂಗೊಂದು ಇದು ಸಿಗುತ್ತೆ, ನೀನು ಮಾಡಿಸ್ಕೋಬಹುದು ಅಂತ ಹೇಳಿದ್ಲು. ಆಮೇಲೆ ಇಲ್ಲ ಅವಳು ಅಷ್ಟು ಗ್ಯಾರಂಟಿ ಕೊಟ್ಟ ಮೇಲೆ ನನಗೇನು ತೊಂದರೆ ಇಲ್ಲ ಅಂತ ಅನ್ನಿಸ್ತು. ಆಮೇಲೆ ಅವ್ರ ನಂಬರನ್ನು ಕೊಟ್ಟರು, ಕೊಟ್ಲವಳು. ಆಮೇಲೆ ಅವಳು ಕೂಡ ಅವರಿಗೆ ಮಾಡಿ ಫೋನು ಹೇಳಿದ್ಲು. ಆಮೇಲೆ ಮಾತಾಡಿದ್ವಿ, ಅವರು ಬಂದರು. ನೆಕ್ಸ್ಟ್ ಡೇನೆ ಬಂದ್ರು ಅನ್ಸುತ್ತಲ್ಲ, ನೆಕ್ಸ್ಟ್ ಡೇನೆ ಬಂದು ಒಂದು ಎಸ್ ಇದನ್ನ ಮೆಜರ್ಮೆಂಟ್ ಎಲ್ಲ ತೊಗೊಂಡ್ರು. ಆಮೇಲೆ ಒಂದು ಎಸ್ಟಿಮೇಷನ್ ಕೊಡ್ತೀನಿ ಅಂತ ಹೋದರು. ನಮ್ಮ ಮನೆಯವ್ರು ಅವ್ರು ಬಂದು ಎಸ್ಟಿಮೇಷನ್ ತಗೊಂಡು ಅವ್ರು ಹೊರಗೆ ಹೋಗಿ ಹೋಗಿ ಮನೆಗೆ ಹೋದ್ರು. ಅವರು ಹೋದ ತಕ್ಷಣ ಹೇಳಿದ್ರು, ಏ ಯಾಕೋ ಇವರೇ ಮಾಡಂಗೆ ಕಾಣ್ತಾರೆ ಕಣೆ ಅಂದ್ರೆ ಏನೋ ಅವ್ರಿಗೊಂದು ಪಾಸಿಟಿವ್ ವೈಬ್ ಬಂತ ಅನ್ಸುತ್ತೆ. ಅವ್ರು ಅಂದ್ರು, ಅವ್ರ ಬಾಯ ಹರಕೆಯಿಂದ ಹೆಂಗೆ ಹೇಳಿದ್ರೆ ಏನೋ ಗೊತ್ತಿಲ್ಲ, ಒಂದು ಟೂ ಇಲ್ಲ ತ್ರೀ ಡೇಸಲ್ಲಿ ನಮ್ಗೊಂದು ಎಸ್ಟಿಮೇಷನ್ ಕಳಿಸಿದ್ರು. ನಮಗೆ ಭಾಳ ಖುಷಿ ಆಯಿತು. ಯಾಕಂದರೆ ನಾನು ಅದ್ರ ದುಡ್ಡಿಂದೆಲ್ಲ ಈಗ ಮಾತಾಡೋದಿಲ್ಲ, ಮಾತಾಡಬಾರ್ದು ಅಂತ ಹೇಳಿದ್ದಾರೆ ನಮ್ಮ ಮನೆಯವರು ಕೂಡ. ಹಾಗಾಗಿ ಯಾಕಂದರೆ ಈಗ ನಾ ಎಲ್ಲರ ಮನೆದು ಮೆಜರ್ಮೆಂಟ್ ಮೇಲೇ ದುಡ್ಡು ಲೆಕ್ಕ ಅಲ್ವಾ, ಹಾಗಾಗಿ ಫಸ್ಟು ನಾವು ಬೇರೆ ಥರದ್ದು ಮಾ ಅವರು ಕೊಟ್ಟಿದ್ದು ಬೇರೆ ಮೆಜರ್ಮೆಂಟ್, ಅಂದರೆ ಇದ್ರದ್ದು ಆ ಸ್ಟೀಲಿಂದೆಲ್ಲ ಬಾಕ್ಸ್ ಬರುತ್ತೆ ಗೊತ್ತಾ, ಅದ್ರದ್ದು. ಹಾಂ, ಮತ್ತೆ ಒಂದು ಹೇಳ್ತೀನಿ, ನೀವು ತುಂಬ ಸರ್ಚ್ ಮಾಡಿ, ನಿಮಗೆ ಯೂಟ್ಯೂಬಲ್ಲಿ ಹೋದರೆ ತುಂಬ ಸಿಗುತ್ತೆ. ನಾವು ಕೂಡ ಅದೇ ಥರ ಒಂದು ಮೂರ್ನಾಲ್ಕು ತಿಂಗಳಾಗಿತ್ತಾರೆ, ಇಲ್ಲ ಒಂದು ಜಾಸ್ತಿನೇ ಆಗಿತ್ತು, ಒಂದು ಐದಾರು ತಿಂಗಳಾಗಿತ್ತು ಅಡುಗೆ ಮನೆ ಶುರು ಮಾಡ್ತೀವಿ ಅಂತ ಇದು ಮಾಡಿದಾಗ ನಾವೆಲ್ಲದನ್ನು ಸರ್ಚ್ ಮಾಡ್ತಾ ಸರ್ಚ್ ಮಾಡ್ತಾ ಹೋದ್ವಿ, ಹೆಂಗಿರುತ್ತೆ ಏನಿರುತ್ತೆ. ನಾನು ಕೆಲವೊಂದು ವೀಡಿಯೋಗಳನ್ನೆಲ್ಲ ನೋಡಿ ಇಟ್ಕೊಂಡಿದ್ದೆ. ಆಮೇಲೆ ನಾನು ಅವರಿಗೂ ಕೂಡ ಕಳಿಸಿದ್ವಿ, ಅವರು ಸ್ವಲ್ಪ ಅದೇ ಒಂದು ಆ ಥರದ್ದು ಮಾಡಿಕೊಟ್ರು. ಬಾಕಿದೆಲ್ಲ ನನ್ನ ಜಾಗ ಹೇಗಿದೆ ಅದಕ್ಕೆ ಹೆಂಗೆ ಬೇಕೋ ನನಗೆ ಹೆಂಗೆ ಬೇಕೋ ಹಾಗೆ ಮಾಡಿ ಕೊಟ್ಟರು. ತುಂಬ ನಾನು ಆರ್ಗನೈಸ್ ಮಾಡಿ ಇಟ್ಕೊಂಡಿಲ್ಲ ಇವಾಗ, ಜಸ್ಟು ಆಗಿ ಒನ್ ಟೂ ಡೇಸ್ ಆಯ್ತಲ್ಲ, ಟೂ ಡೇಸ್ ಅಷ್ಟೇ ಆಗಿರೋದು ಅಡುಗೆ ಮನೆ ಆಗಿ. ಹಾಗಾಗಿ ನಾನು ಫುಲ್ ಏನು ಜೋಡಿಸ್ಕೊಂಡಿಲ್ಲ, ನಾನು ಹೆಂಗೆ ಈಗ ಜೋಡಿಸ್ಕೊಂಡಿದ್ದೀನೋ ಅದನ್ನೇ ನಿಮಗೆ ತೋರಿಸ್ಬಿಡ್ತೀನಿ. ಯಾಕೆ ಗೊತ್ತಾ, ಆಮೇಲೆ ಇನ್ನೊಂದು ದಿನ ತೋರಿಸೋಣ ಇನ್ನೊಂದು ದಿನ ತೋರಿಸೋಣ ಅಂದರೆ ಅದು ನನಗೆ ತೋರ್ಸೋಕ್ಕಾಗೋದಿಲ್ಲ. ಹಾಗಾಗಿ ಚಿಮ್ನಿ ಪರ್ಚೇಸ್ ಮಾಡಿದ್ದು ಹರ್ಷದಲ್ಲಿ, ಅದರದ್ದು ವಿಡಿಯೋ ಹಾಕಿದ್ದೀನಲ್ಲ, ಆದರೆ ಇದು ಹೇಗೆ ವರ್ಕ್ ಆಗುತ್ತೆ ಏನು ಅನ್ನೋದನ್ನ ನಾನು ಹಾಗೆ ತೋರಿಸ್ತೀನಿ, ಏನೇನಾಯಿತು ಅನ್ನೋದು.
ಹರ್ಷ ಶಿವಮೊಗ್ಗ.
ಫಸ್ಟು ನಾವು ಶುರು ಮಾಡಿದ್ದು ಚಿಮ್ನಿಯಿಂದನೇ. ಅವರು ಹೋಲ್ ಮಾಡಿ ಕೊಟ್ಟು ಫಸ್ಟ್ ಎಸ್ ಎಸ್ಟಿಮೇಷನ್ ತೊಗೊಂಡೋದ್ರು. ಅವ್ರು ಎಸ್ಟಿಮೇಷನ್ ತೊಗೊಂಡಾಗ ನಾನು ವಿಡಿಯೋ ಮಾಡಲಿಲ್ಲ, ಯಾಕಂದರೆ ನನಗೂ ಗ್ಯಾರಂಟಿ ಇರಲಿಲ್ಲ. ಆಲ್ರೆಡಿ ಮೂರು ಜನ ಬಂದು ತೊಗೊಂಡು ಹೋಗ್ಬಿಟ್ಟಿದ್ರು. ಇವರು ಮಾಡಿರೋರು ಶ್ರೀನಿಧಿ ಅಂತ, ಶ್ರೀನಿಧಿಗಿಂತ ಇಬ್ಬರು ಮುಂಚೆ ತೊಗೊಂಡೋಗಿದ್ರಲ್ವ, ಹಾಗಾಗಿ ನಾನು ಅವ್ರದ್ದು ಯಾರ್ದು ವಿಡಿಯೋ ಮಾಡಿರಲಿಲ್ಲ. ಶ್ರೀನಿಧಿಯವರು ಮೂರನೇವರು, ಈಗ ನಮಗೆ ಮಾಡಿರೋದು ಶ್ರೀನಿಧಿ ಅಂತ. ಆಮೇಲೆ ಏನು ಹೇಳ್ತಾ ಇದ್ದೆ, ಹಾಂ, ಫಸ್ಟು ಚಿಮ್ನಿಯಿಂದ ನಾವು ಶುರು ಮಾಡಿದ್ವಿ. ಹರ್ಷಾಗ ಹೋದ್ವಿ, ಚಿಮ್ನಿ ತೊಗೊಂಡ್ವಿ. ಅಲ್ಲೂ ತುಂಬ ಒಂದು ಎರಡು ಮೂರು ಬ್ರ್ಯಾಂಡ್ದು ನೋಡಿದ್ವಿ. ನಮ್ಮನವ್ರು ತೊಗೊತಿದ್ಯಾ ಒಲೆ ಕೂಡ ತಗೋ ಅಂತ ಹೇಳಿದ್ರು. ನನಗೆ ಒಲೆ ಬದಲಾಯಿಸೋ ಇದರಲ್ಲಿ ಇರಲಿಲ್ಲ ನಾನು, ಹಾಗಾಗಿ ಅದನ್ನು ಬದಲಾಯಿಸಲಿಲ್ಲ.
ಚಿಮ್ನಿ ತೊಗೊಂಡ್ವಿ. ಚಿಮ್ನಿನೂ ನಾನು ಒಲೆ ಕೂಡ ಪ್ರೆಸ್ಟೀಜ್ ಅವ್ರದ್ದಾಗಿರೋದ್ರಿಂದ ನಾನು ಚಿಮ್ನಿ ಕೂಡ ಅದನ್ನೇ ತೊಗೊಂಡೆ. ತೋರಿಸ್ತೀನಿ ನಿಮಗೆ ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ಕೂಡ. ಫಸ್ಟ್ ಇಲ್ಲಿಂದಲೇ ಶುರು ಮಾಡಿಬಿಡೋಣ ಅಲ್ಲ, ಬನ್ನಿ. ಆನ್ ಮಾಡಿದ್ದೀನಿ, ತೋರಿಸ್ತೀನಿ. ಆನ್ ಮಾಡಬೇಕಿದ್ರೆ ಈ ಥರ ಇಲ್ಲಿ ಬರೆದಿದ್ದಾರೆ, ನೀವು ಸೆನ್ಸಾರಲ್ಲೂ ಮಾಡ್ಬೋದು, ಇದರಲ್ಲಿ ಮ್ಯಾನ್ಯುವಲಲ್ಲಿ ಕೂಡ ಮಾಡ್ಬೋದು. ಮೂರು ಬರುತ್ತೆ ಫಸ್ಟ್ ಆನ್ ಆದಾಗ ಅದು. ನೀವು ಇದನ್ನು ಕೂಡ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ಏನೂ ಗೊತ್ತಾಗಿಲ್ಲ ಅಂದರೆ. ಅಲ್ಲಿ ಅವು ನನಗೇನು ಗೊತ್ತಾ, ಹರ್ಷ ಹೋಗಿದ್ವಲ್ಲ, ನಿಜವಾಗ್ಲೂ ಅಲ್ಲಿ ಏನೂ ಗೊತ್ತಾಗ್ಲಿಲ್ಲ. ಅವ್ರು ಏನು ಹೇಳಿದ್ರು ನಮ್ಮಿಬ್ರಿಗೂ ಅರ್ಥ ಆಗಲಿಲ್ಲ. ಮೂರು ಬರುತ್ತಲ್ವಾ ಅವ. ಇದು ಏನಕ್ಕೆ ಅಂದರೆ ಈಗ ಡೀಪ್ ಫ್ರೈ ಎಲ್ಲ ಮಾಡ್ತೀವಲ್ವ, ಬೋಂಡಾ ಬಜ್ಜಿ ಆ ಥರದ್ದೆಲ್ಲ ಕರಿಬೇಕಿದ್ರೆ. ಎರಡನೇದು ಒಗ್ಗರಣೆ ಎಲ್ಲ ಹಾಕ್ತೀವಲ್ವ ಆ ಇದರಲ್ಲಿ.
ಒಗ್ಗರಣೆ
ಇದು ಫಸ್ಟು ಒಂದು ಕುಕ್ಕರ್ ಏನಾದರೂ ಇದಾದಾಗ ಕುಕ್ಕರ್ ಕೂಗುತ್ತಲ್ಲ ಆ ಟೈಮಲ್ಲಿ ಎಲ್ಲ ಯೂಸು ಇದನ್ನು ಮಾಡ್ಬೋದು. ನಾನು ಒಗ್ಗರಣೆ ಹಾಕಬೇಕಿದ್ರೆ ಮಾತ್ರ, ನಾವು ವೆಜ್ ಅವರಾಗಿರೋದ್ರಿಂದ ನಾವೇನು ಡೀಪ್ ಫ್ರೈ ಮಾಡೋದು ಆ ಥರದ್ದೇನೂ ಇಲ್ಲ. ಆದರೆ ಅಡುಗೆ ಮನೆ ತುಂಬ ಚೆನ್ನಾಗಿ ಕಾಣಲಿ ಅಂತ ನಾನು ಇದಕ್ಕೆ ಹೋದೆ. ಇದರಲ್ಲಿ ತುಂಬ ಥರದ್ದಿರುತ್ತೆ. ಏನು ನಂಗೆ ಏನು ಚಿಮಣಿ ಏನು ಅಂತ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಮತ್ತೂ ಒಂದು ಥರದ್ದಿರುತ್ತೆ, ಏನಿರುತ್ತೆ ಅಂತಾರೆ ನಮ್ಮನೆ ನೀರೇ ನಿಂತ್ಕೊಂಡು ಬಂದು ನೋಡ್ತಾ ಇದ್ದಾರೆ ನನ್ನ. ಇನ್ನು ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ನಮಗೆ ಅಲ್ಲಿ ಹೋದ ತಕ್ಷಣ ಇದು ಇಷ್ಟ ಆಯಿತು ನನಗೆ. ಆ ಥರದ್ದು ನಾನು ತುಂಬ ಜನರ ಹತ್ರ ನೋಡಿದ್ದೀನಿ, ಹಾಗಾಗಿ ನನಗೆ ಏನಾದರೂ ಸ್ವಲ್ಪ ಯುನೀಕಾಗಿ ತೊಗೋಬೇಕು ಅಂತ ಅನ್ನಿಸ್ತು. ಹಾಗಾಗಿ ಇದನ್ನು ನಾನು ತೊಗೊಂಡೆ. ಇದರ ಇದು ಮೂರು ಇಂಚಿಂದು, ಇದರಲ್ಲಿ ಎರಡು ಇಂಚಿಂದು ಕೂಡ ಬರುತ್ತೆ.
ಮೂರು ಅಡಿ.
ಸಾರಿ ಸರಿ ಸರಿ ಇದು ಮೂರು ಅಡಿದು, ಎರಡು ಅಡಿದು ಕೂಡ ಬರುತ್ತೆ. ಅದು ಈ ಲೈಟ್ ಇದೆಯಲ್ಲ, ಈ ಲೈಟ್ ಒಳಗಷ್ಟು ಬರುತ್ತೆ. ಆದರೆ ನಮಗೆ ಅಲ್ಲಿ ಡೆಮೋಗೆ ಅದು ಸಿಗಲಿಲ್ಲ. ಇದು ಆಫ್ ಮಾಡ್ಕೊಂಡ್ಬಿಡ್ತೀನಿ. ಈ ಥರ ಎರಡು ಸಲ ಇದು ಮಾಡಿದ್ರೆ ಆಫ್ ಆಗುತ್ತೆ ತಾನಾಗೇನೆ. ಮತ್ತು ಇದು ಆಟೋ ಕ್ಲೀನ್ ಆಗುತ್ತೆ. ನಮಗೆ ಅಲ್ಲಿ ಹರ್ಷದಲ್ಲಿ ಹೇಳಿದ್ದಾರೆ ಅಂದರೆ ನೈನ್ ಡೇಸ್ಗೆಲ್ಲ ಒಂದ್ಸಲ ಇದನ್ನ ಏನದು ಇಲ್ಲಿ ಇಲ್ಲಿ ಬರುತ್ತೆ. ಇಲ್ಲಿ ಇದನ್ನ ಮೂರು ನಿಮಿಷ ಪ್ರೆಸ್ ಮಾಡಿ ಇಟ್ಕೊಂಡು, ಮೂರು ಸೆಕೆಂಡ್ ಅಲ್ಲ ಐದು ಸೆಕೆಂಡ್ ಇದನ್ನ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ತಾನಾಗೆ ಅದು ಕ್ಲೀನ್ ಆಗುತ್ತೆ.
ಐದು ಸೆಕೆಂಡ್ ಪ್ರೆಸ್ ಮಾಡಿದ್ರೆ.
ಅಂದರೆ ನಾವು ಕ್ಲೀನ್ ಮಾಡೋದು ಆ ಥರದ್ದೇನೋ ಅವಶ್ಯಕತೆ ಇಲ್ಲ, ಆಟೋ ಕ್ಲೀನ್ ಆಗುತ್ತೆ. ಅದು ಆಯಿಲ್ ಎಲ್ಲ ಬಂದು ಇಲ್ಲಿ ನಿಲ್ಲುತ್ತೆ. ಇದನ್ನ ಓಪನ್ ಮಾಡಿ ಇದನ್ನ ತೊಳೆದ್ರೆ ಅಷ್ಟೇ ಸಾಕು, ನಾವೇನು ಕ್ಲೀನ್ ಮಾಡೋದೇನು ಬೇಡ. ಇದನ್ನ ಮಾತ್ರ ಅದು ಯಾವುದೋ ಒಂದು ತಿನ್ನರ್ ಅಂತ ಹೇಳಿದ್ರು, ಎಲ್ ಸಿ ತಿನ್ನರ ಏನೋ ಒಂದು ಇರುತ್ತೆ, ಅದನ್ನ ಹಾಕಿ ಒರೆಸಿ ಅಂತ ಹೇಳಿದ್ದಾರೆ ಅಷ್ಟೇನೆ. ಹಾರಿದೆ ಸ್ವಲ್ಪ, ನಾನು ಯೂಸ್ ಮಾಡ್ತಾ ಇದ್ದೀನಲ್ಲ, ಇವತ್ತು ಒರೆಸಿದ್ದೀನಿ, ಆದರೂ ಅಷ್ಟು ಕ್ಲೀನ್ ಆಗಿಲ್ಲ. ನಾನು ಒಣ ಬಟ್ಟೆಯಲ್ಲಿ ಅದನ್ನ ಒರೆಸ್ದೆ. ಆಮೇಲೆ ನಾವು ಇದನ್ನ ಇನ್ಸ್ಟಾಲ್ ಮಾಡೋದಕ್ಕೆ ಅಲ್ಲಿ ಅವರು ಅವಾಗ ಹರ್ಷೋತ್ಸವ ಅಂತ ನಡೀತಾ ಇತ್ತಂತೆ, ನಮಗೆ ನಿಜವಾಗ್ಲೂ ಗೊತ್ತಿಲ್ಲ. ಹೋದಾಗ ಅಲ್ಲಿ ಅಷ್ಟು ಡೆಮೋ ಕೊಡೋರು ಕೂಡ ಅಷ್ಟು ಚೆನ್ನಾಗಿ ಮಾತಾಡ್ತಿರ್ಲಿಲ್ಲ, ನಮಗೆ ಇಂಪ್ರೆಸ್ ಆಗಲಿಲ್ಲ. ನಾನು ಮತ್ತೊಂದು ಅಂಗಡಿಗೆ ಹೋಗಿ ನೋಡ್ಕೊಂಬಂದೆ. ಆಮೇಲೆ ನಾವು ಡೆಮೋ ನೋಡಿದ್ವಲ್ಲ, ಆವಾಗ ಇಷ್ಟ ಆಗಿ ಆಮೇಲೆ ಅದ್ರ ಬಗ್ಗೆ ಸರ್ಚ್ ಮಾಡ್ಬೋದು ಅಂತ ತೊಗೊಂಡ್ವಿ. ಆಮೇಲೆ ಇನ್ಸ್ಟಾಲೇಷನು ಫ್ರೀ ಅಂತ ಹೇಳಿದರು ನಮಗೆ. ಆದರೆ ನಾವು ಎಷ್ಟು ಕರೆದ್ರೂ ಅವರು ಇನ್ಸ್ಟಾಲ್ ಮಾಡೋಕ್ಕೆ ಬರಲೇ ಇಲ್ಲ. ಅವರು ಇಲ್ಲೇ ತೀರ್ಥಹಳ್ಳಿಯವರೇ ಅಂತೆ. ಅವರಿಗೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಇದಾಯಿತು. ಆಮೇಲೆ ನಮ್ಮ ಮನೆಯವರು ಹರ್ಷಾಗ ಮತ್ತೆ ಫೋನ್ ಮಾಡಿ ಅವರು ಮೇಲ್ನವರಿಗೆಲ್ಲ ಫೋನ್ ಮಾಡಿದ್ರು. ಆಮೇಲೆ ಇಲ್ಲ ಸರ್ ಬರೋದಕ್ಕೆ ಅಂತ ಇಷ್ಟು ಚಾರ್ಜಸ್ ಅಂತ ಇರುತ್ತೆ, ತ್ರೀ ಹಂಡ್ರೆಡ್ ರುಪೀಸು ಏನೋ ಕಿಲೋಮೀಟ್ರ್ ಲೆಕ್ಕದಲ್ಲಿ ಇರುತ್ತೆ, ಆವಾಗ ನೀವು ಹಂಗೆ ಕರ್ಸ್ಕೊಳ್ಳಿ ಅಂದರು. ಪರವಾಗಿಲ್ಲ ಅಂತ ಹೇಳಿ ನಮ್ಮ ಮನೆಯವರು ಕರ್ಸಿದ್ವಿ. ಆಮೇಲೆ ನಂದು ಚೂರು ಸ್ಟವ್ ಕೂಡ ಕೆಲವೊಂದು ನಟ್ ಹೋಗಿತ್ತು, ಆಮೇಲೆ ಇದು ಬರ್ನರ್ ಹೋಗಿತ್ತು, ಅದೆಲ್ಲ ಹಾಕಿ ಒಟ್ಟು ನಮಗೆ thousand eight hundred rupees charge ಮಾಡಿದ್ರು ಅದಷ್ಟಕ್ಕೆ ಮಾತ್ರ. ಇದು ನೀವು ಪ್ರೆಸ್ಟೀಜ್ ಅವ್ರದ್ದು ಆನ್ಲೈನಲ್ಲಿ ನೋಡಿದ್ರೆ ಸಿಗುತ್ತೆ. ಆದರೆ ಒಂದೇನಂದರೆ ನನಗೆ ಅವ್ರು ಹೇಳಿರೋದು ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಡಿ ಅಂದರು, ಇನ್ಸ್ಟಾಲ್ ಮಾಡೋದಕ್ಕೆ ಬಂದವರು. ಯಾಕಂದರೆ ನಿಮಗೆ ಗ್ಯಾರಂಟಿ ವಾರಂಟಿ ಅಷ್ಟು ಇದಿರೋದಿಲ್ಲ, ಆಮೇಲೆ ನಿಮಗೆ ಇನ್ಸ್ಟಾಲ್ ಮಾಡೋದಕ್ಕೂ ಗೊತ್ತಾಗಲ್ಲ, ಹಾಗೆಲ್ಲ ಇರುತ್ತೆ ಅಂತ ಅವ್ರು ಹೇಳಿದ್ದು. ಯಾಕಂದರೆ ನಾವು ಅಂಗಡೀಲಿ ತೊಗೊಂಡಿದ್ದಕ್ಕೂ ಆ ಪ್ರೈಸಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಹಾಗಾಗಿ ಹೇಳಿ ಮತ್ತೆ ಬನ್ನಿ, ಈಗ ಅಡುಗೆ ಮನೆ ಹೇಗೆ ಜೋಡಿಸ್ಕೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ನನಗೆ ಯಾವಾಗಲೂ ಅನಿಸಿದ್ದು ಅಡುಗೆ ಮನೆ ಫುಲ್ಲು ಖಾಲಿ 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 ಇರಬೇಕು ಅಂತ. ಹಾಗಾಗಿ ನಾನು ಎದುರುಗಡೆ ಏನು ಇಲ್ಲಿ ಇಟ್ಕೊಂಡಿಲ್ಲ, ಇಡೋದು ಇಲ್ಲ, ಹಾಗೇನೆ ಇರಬೇಕು ಅನ್ನೋದೇ ನನ್ನ ಒಂದು ಇದಾಗಿತ್ತು, ಹಾಗೆ ಇಟ್ಕೊಂಡಿದ್ದೀನಿ. ಇದಿಷ್ಟಾಗಿತ್ತು ಚಿಮ್ನಿ ಬಗ್ಗೆ. ಬನ್ನಿ ಈಗ ಅಡುಗೆ ಮನೆ ಹೆಂಗೆ ಜೋಡಿಸ್ಕೊಂಡಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ. ತುಂಬ ನೀಟಾಗಿ ಏನು ಜೋಡಿಸಿಲ್ಲ, ನನಗೆ ಹೆಂಗೆ ಬೇಕೋ ಈಗ ಹಂಗೆ ಜೋಡಿಸ್ಕೊಂಡಿದ್ದೀನಿ. ಗೊತ್ತಲ್ವಾ, ಇನ್ನೂ ಒಂದು ಎರಡು ಮೂರು ತಿಂಗಳು ಬೇಕಾಗುತ್ತೆ ಅದನ್ನು ತೆಗೆದು ಇಲ್ಲಿಟ್ಟು, ಇದನ್ನು ತೆಗೆದು ಅಲ್ಲಿಟ್ಟು, ಅದು ನಮ್ಮ ಅಭ್ಯಾಸ. ಅದು ಮುಂಚೆನೂ ನಾನು ಹಾಗೆ ಮಾಡ್ತಿದ್ದೆ, ಇವಾಗಲೂ ಅದು ಮಾಡ್ತೀನಿ. ಇವಾಗ ಸುಮ್ಮನೆ ಹಾಗೆ ಅರ್ಜೆಂಟ್ ಅರ್ಜೆಂಟಿಗೆ ಜೋಡಿಸ್ಕೊಂಡಿದ್ದೀನಿ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ತೋರಿಸ್ತೀನಿ ಈಗ. ಇದು ನನ್ನ ಫೇವ್ರೇಟ್ ಜಾಗ ಇದು. ಮಗ್ಗಳನ್ನ ಇಟ್ಟಿದ್ದೀನಿ. ನಿಮಗೆ ಗೊತ್ತಿರುತ್ತೆ ನನಗೆ ಮಗ್ಗು ಕಲೆಕ್ಷನ್ ಹುಚ್ಚು ಸ್ವಲ್ಪ ಜಾಸ್ತಿ ಇದೆ, ಮತ್ತು ಟೀ ಹುಚ್ಚು ಕೂಡ ಜಾಸ್ತಿ ಇದೆ ಅಲ್ಲ, ಹಾಗಾಗಿ ಇದೊಂದು ಜಾಗ ನನಗೆ ಇಷ್ಟವಾಗಿರೋದು. ನಾನು ಅವ್ರಿಗೆ ಹೇಳಿದೆ ಇದೇ ಥರ ಬೇಕು ಅಂತ ಹೇಳಿ. ಅವ್ರು ಆದರೆ ಅವರಿಗೆ ಅಂದರೆ ಮಗ್ಗಳು ಇಡ್ತೀನಿ ಅಂತಲ್ಲ, ನಂಗೆ ಒಟ್ಟು ಆ ಮಗ್ಗು ತೋರಿಸಿ ಹೇಳಿದ್ದೆ ಅವರಿಗೆ. ನನಗೆ ಆ ಶ್ರೀನಿಧಿಯವ್ರ ಬಗ್ಗೆ ಒಂದು ಹೇಳ್ಬೇಕು ಏನಂದರೆ, ಅಮ್ಮ ಅವ್ರೇನು ಗೊತ್ತಾ, ಏನೂ ಇಲ್ಲ ಅಂತ ಹೇಳೋದಿಲ್ಲ. ನಾನು ಹಿಂಗೆ ಮಾಡಿ ಅಂದ ತಕ್ಷಣ ಹಾಂ ಮಾಡ್ಕೊಡ್ತೀನಿ, ಅದು ನನಗೆ ತುಂಬ ಇಷ್ಟವಾಗಿರೋದು. ನಾನು ನಮ್ಮ ಮನೆಯವರಿಗೆ ಫಸ್ಟ್ ಕಿಚನ್ ಶುರು ಮಾಡಿದಾಗ ಹೇಳಿದ್ದೆ, ಅದು ನಾವೇನು ಹೇಳ್ತೀವಿ ಅದನ್ನು ಅವರು ಮಾಡೋಂಥವ್ರೆ ನಮಗೆ ಬೇಕು ಅನ್ನೋದನ್ನು ನಾವು ಹುಡುಕ್ತಾ ಇದ್ವಿ. ಅವರು ಅವರು ಅಂಥವರೇ ಸಿಕ್ಕಿದ್ರು ನಮಗೆ. ನಾನು ಏನು ಹೇಳಿದ್ರು ಹ್ಞೂ ಅಕ್ಕ ಅದು ಮಾಡ್ಕೊಡ್ತೀನಿ, ಏನು ಹೇಳಿದ್ರು ಇಲ್ಲ ಅಂತ ಹೇಳ್ತಿರ್ಲಿಲ್ಲ. ಹಾಗಾಗಿ ಅದೊಂದು ಖುಷಿ ಅನಿಸ್ತು. ಹಾಗೆಯೇ ನಾನು ಇಲ್ಲಿ ಮಿಕ್ಸಿ ಇಡೋದಕ್ಕೆ ಕೂಡ ಮಾಡಿಸ್ಕೊಂಡಿದ್ದೀನಿ. ಇದಿಷ್ಟು ಇದೊಂದು ಜಾಗ ನನಗೆ ಇಷ್ಟವಾಗಿರೋದು. ಇದು ನಮ್ಮನೆಯವರೇ ಈಗ ಜೋಡಿಸಿದ್ದಾರೆ, ನಾನೇನು ಅದನ್ನು ಮುಟ್ಟಕ್ಕೆ ಹೋಗಿಲ್ಲ. ಮತ್ತು ಇಲ್ಲಿ ನಾನು ಏನೂ ಹಾಕಿಲ್ಲ, ಈ ಕವರ್ ಹಾಕಬೇಕು ಇಲ್ಲೊಂದು ಏನೋ ಅನ್ ಏನಂತಾರ ಹಾಂ ಮ್ಯಾಟ್ ಬರುತ್ತೆ, ಅದನ್ನು ಆನ್ಲೈನಲ್ಲಿ ಆರ್ಡ್ರ್ ಹಾಕಿದ್ದೀನಿ, ಅದಿನ್ನೂ ಬಂದಿಲ್ಲ.
ಮ್ಯಾಟ್.
ಹಾಗಾಗಿ ಇದೇನು ಫುಲ್ ಕ್ಲೋಸ್ ಮಾಡೋದು ಬೇಡ, ತಾನಾಗೆ ಅದು ಕ್ಲೋಸ್ ಆಗುತ್ತೆ, ಸ್ವಲ್ಪ ನಿಧಾನವಾಗಿ ತಾನಾಗೆ ಕ್ಲೋಸ್ ಆಗುತ್ತೆ.
ಹೋಗುತ್ತೆ ಹೋಗುತ್ತೆ.
ಇದು ಇದೊಂದು ಜಾಗ ನನಗೆ ಇಷ್ಟವಾಗಿರೋದು. ಹಾಂ, ಮತ್ತು ಕಲರು ಅಷ್ಟೇ, ನಾವು ಇದೇ ಕಲರ್ನೇ ಚೂಸ್ ಮಾಡಿದ್ದು, ಗ್ರೇ ಕಲರು. ನಾನು ಫಸ್ಟ್ ಒಂದು ಬೇರೆ ಕಲರ್ ನೋಡಿದ್ದೆ, ನಮ್ಮನೆಯವ್ರು ಬೇಡ ಇದನ್ನೇ ಮಾ ಈ ಕಲರು ನಾನು ಮಾಡಿದ್ದಲ್ಲ, ಇದು ನಮ್ಮ ಮನೆಯವ್ರ ಸೆಲೆಕ್ಷನ್, ಇದು ನಮ್ಮ ಮನೆಯವ್ರದ್ದು.
ಈ ಕಲರ್ ಮಾಡ್ತಿದ್ದೀವಿ, ಗ್ರೇ. ಮತ್ತು ನಾನು ಇದ್ರ ಜೊತೆ ಯಾವ್ದಾದ್ರು ಬೇರೆ ಕಲರ್ ಮ್ಯಾಚ್ ಮಾಡೋಣ ಅಂತಲೂ ಅಂದ್ಕೊಂಡ್ವಿ. ಗ್ರೇ ಜೊತೆ ವೈಟ್ ಕೂಡ ಚೆನ್ನಾಗಾಗುತ್ತೆ. ಬೇಡ, ಎಲ್ಲ ಕಡೆನೂ ಒಂದೇ ಕಲರ್ ಇರಲಿ ಅನ್ನೋ ಇದರಲ್ಲಿ ಈ ಕಲರನ್ನು ನಾವು ಚೂಸ್ ಮಾಡಿದ್ವಿ. ಹೇಗೆ ಕಾಣ್ತಾ ಇದೆ ಅಂತ ಅಡುಗೆ ಮನೆನ ನೀವು ಕಮೆಂಟಲ್ಲಿ ತಿಳಿಸಿ. ಬನ್ನಿ ಈಗ ನೆಕ್ಸ್ಟ್ ಏನು ಅಂತ ಫಸ್ಟ್ ಮೇಲಿನ ತೋರಿಸ್ಕೊಂಬಿಡೋಣ ಅಲ್ಲ, ಆಮೇಲೆ ಕೆಳಗಿಂದ ತೋರ್ಸೋಕ್ಕಾಗುತ್ತೆ. ಈ ಕಡೆಗೂ ಅಷ್ಟೇ, ನಮಗೆ ಜಾಗ ಎಷ್ಟಿದೆ ಅಷ್ಟಕ್ಕೆ ಹೆಂಗೆ ಬೇಕೋ ಹಾಗೆ ಅವರು ಇದನ್ನು ಮಾಡಿ ಕೊಟ್ಟಿದ್ದಾರೆ. ಇದು ನಾನು ಬೇಡ ಅಂತ ಹೇಳಿದ್ದೆ, ಅವ್ರು ಫಸ್ಟ್ ಹೇಳಿದ್ರು ಈ ಮೆಟೀರಿಯಲಲ್ಲೇ ಬರುತ್ತೆ ಅಂತ. ನಾವು ಮಾಡ್ಸಿರೋ ಮೆಟೀರಿಯಲ್ ಏನಪ್ಪ ಅಂದರೆ ಇದು ಪ್ಲೈವುಡ್ದು. ಈಗ ನಾವು ಫಸ್ಟು ಶಿವಮೊಗ್ಗದವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಮಾಡ್ತಾ ಇರೋದು ಸ್ಟೀಲು ಮತ್ತು ಅಲ್ಯೂಮಿನಿಯಮ್ದು ಮಾಡ್ತೀನಿ ಅಂತ ಹೇಳಿದರು. ಇದು ನಾವು ಮಾಡ್ತಿರೋದು ಈಗ ವುಡ್ದು, ಇದು ಸಾರಿ ನಾವು ಫಸ್ಟು ವುಡ್ದು ಕೂಡ ಮಾಡ್ಸೋಣ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ನಾವೀಗ ಇದು ಪ್ಲೈವುಡ್ದು ಆಮೇಲೆ ಮಾಡಿಸಿದ್ವಿ. ನಾನು ಇಲ್ಲೇನೋ ಇನ್ನೂ ಇದನ್ನ ನನಗೆ ಬೇಡ ಅಂತ ಅಂದ್ಕೊಂಡಿದ್ವಿ ನಾನು ನಮ್ಮ ಮನೆಯವರು. ಆಮೇಲೆ ಮತ್ತೆ ಜಾಗ ಸುಮ್ಮನೆ ವೇಸ್ಟ್ ಆಗುತ್ತಲ್ವಾ ಅಂತ ಹೇಳಿ ನೋಡೋಣ ಅಂತ ಇದೊಂದು ನೆಕ್ಸ್ಟ್ ಆಮೇಲೆ ಹಾಕ್ಸಿದ್ವಿ. ನಾವು ಮುಂಚೆನೇ ಅವ್ರು ಕೇಳಿದ್ರು ಈ ಮಟೀರಿಯಲಲ್ಲೇ ಮಾಡ್ತೀನಿ ಅಂತ ಹೇಳಿ, ನಾವು ಅವಾಗ ಬೇಡ ಅಂತ ಅಂದ್ವಿ. ಆಮೇಲೆ ಇದು ಕೊನೆಗೆ ಅಡುಗೆ ಮನೆಯೆಲ್ಲ ಮುಗಿದ ಮೇಲೆ ಇದನ್ನ ಮಾಡಿಸ್ಕೊಂಡ್ವಿ. ನಾನು ಏನೂ ಇಟ್ಟಿಲ್ಲ, ಅಲ್ಲೊಂದು ಹೂವು ಇಟ್ಟಿದ್ದೀನಿ. ಈಗ ಜಸ್ಟ್ ಟೀ ಕಾಫಿದೊಂದು ಇಟ್ಟಿದ್ದೀನಿ. ಈ ಕಾರ್ನರಲ್ಲಿ ನಾನು ಬರೀ ಇದನ್ನ ಆಮೇಲೆ ತೋರಿಸ್ತೀನಿ, ಎಣ್ಣೆ ಮತ್ತು ಇದನ್ನ ಮಾತ್ರ ಇಟ್ಟಿದ್ದೀನಿ. ಇನ್ನೂ ಅದೇ ಏನು ಕ್ಲೀನಾಗಿ ನಾನು ಆರ್ಗನೈಸ್ ಅಂತ ಮಾಡ್ಕೊಂಡಿಲ್ಲ. ಆನಂತರ ಈ ಕಡೆ ಈ ಕಡೆ ತೋರಿಸ್ತೀನಿ ಹಾಗೆ. ಈ ಕಡೆ ನಾನು ಬೇಳೆ ಕಾಳುಗಳು ಎಲ್ಲ ಇಟ್ಟಿದ್ದೀನಿ. ಮೇಲ್ಗಡೆ ನಾನು ಹೆಚ್ಚು ಕಮ್ಮಿ ಯೂಸ್ ಮಾಡೋಂಥದ್ದನ್ನು ಮೇಲ್ಗಡೆ ಇಟ್ಕೊಂಡಿದ್ದೀನಿ. ಹೋಲ್ ಮಸಾಲಗಳು ಅದೆಲ್ಲ ಮೇಲೆ ಇಟ್ಕೊಂಡಿದ್ದೀನಿ. ಇದು ನಾನು ಡೈಲಿ ಯೂಸ್ ಮಾಡೋಂಥದ್ದು, ಹಂಗೆ ಹತ್ತಿರಕ್ಕೆ ಸಿಗೋಂಥದ್ದು ಬೇಳೆ ಇದೆಲ್ಲ ದಿನ ಬೇಗ ಯೂಸ್ ಮಾಡೋಂಥದ್ದಲ್ವ. ಕೆಲವೊಂದು ರೇರಾಗಿ ಯೂಸ್ ಮಾಡೋಂಥದ್ದನ್ನು ನೋಡಿ ಹಿಂದ್ಗಡೆ ಇಟ್ಕೊಂಡಿದ್ದೀನಿ. ಮೆಂತೆ ಎಲ್ಲ ದೋಸೆ ಮಾಡಿದಾಗ ಮಾತ್ರ, ಇದೆಲ್ಲ ದಿನ ಒಗ್ಗರಣೆಗೆ ಏನೇನು ಬೇಕೋ ಆ ಥರದ್ದೆಲ್ಲ ಈ ಥರ ಜೋಡಿಸಿ ಇಟ್ಕೊಂಡಿದ್ದೀನಿ.
ಸಾಕು ಬಿಡೋದಲ್ಲ.
ಈ ಕಡೆ ನಾನು ಸಾಂಬಾರು ಪುಡಿ, ಅಚ್ಕಾರದ ಪುಡಿ, ಹಾಗೆ ನನ್ನ ಬ್ರೌನ್ ಶುಗರು, ಚಕ್ಕೆ ಈ ಥರದ್ದೆಲ್ಲ ಇಟ್ಕೊಂಡಿದ್ದೀನಿ. ಈ ಬಾಕ್ಸ್ಗಳು ಇನ್ನೊಂದು ಸ್ವಲ್ಪ ಬೇಕು ನನಗೆ, ಕಮ್ಮಿ ಆಗಿದೆ. ಅದನ್ನು ತೊಗೊಂಡು ಇನ್ನೊಂದು ಸ್ವಲ್ಪ ಆಮೇಲೆ ಮತ್ತೆ ಜೋಡಿಸ್ಕೊತೀನಿ. ಈ ಥರ ಹೀಗೆ ಕಾಣ್ತಾ ಇದೆ ನನ್ನ ಅಡುಗೆ ಮನೆ.
ಸ್ಟೋರೇಜ್ ಮೇಲ್ಗಡೆ ಸಿಕ್ಕಿದೆ.
ಮೇಲ್ಗಡೆ ಸ್ಟೋರೇಜ್ ಕೂಡ ನಮಗೆ ಸಿಕ್ಕಿದೆ. ಇಲ್ಲಿ ನಾನು ಇಡ್ಲಿ ಪಾತ್ರೆಗಳು ಆ ಥರದ್ದೆಲ್ಲ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಚಿಮ್ನಿದು ಅದು ಪೈಪ್ ಹೋಗಿದೆ. ಇಲ್ಲೂ ಕೂಡ ಅಷ್ಟೇ, ನಾನು ಬಾಕ್ಸ್ಗಳೆಲ್ಲ ಇಟ್ಟಿದ್ದೆಲ್ಲ. ಒಂದು ಬಾಕ್ಸ್ ತೋರಿಸ್ರಿ, ಇದನ್ನು ಓಪನ್ ಮಾಡಿ ನೋಡಿ, ಈ ಥರ ಜೋಡಿಸ್ಕೊಂಡಿದ್ದೀನಿ. ಮಧ್ಯ ಕೂಡ ಒಂದು ಏನಂತಾರೆ ಅದಕ್ಕೆ ಪಾರ್ಟೇಷನ್ ಮಾಡಿಸ್ಕೊಂಡಿದ್ದೀನಿ.
ಪಾರ್ಟಿಷನ್ ಜಾಸ್ತಿ ಸಾಮಾನು ಹಿಡಿಯುತ್ತೆ.
ಹಾಂ, ಸುಮಾರೆಲ್ಲ ಖಾಲಿ ಇದೆ ಈಗ. ಆ ಥರ ಆಗಿರೋದಕ್ಕೆ ಇಲ್ಲಿ ಮಾತ್ರ ನಾನು ಎದುರುಗಡೆ ತೆಗಿಯೋಕ್ಕೆ ಈಸಿ ಆಗುತ್ತೆ ಅಂತ ಇಲ್ಲಿ ಸ್ವಲ್ಪ ಜಾಸ್ತಿ ಇಟ್ಕೊಂಡಿದ್ದೀನಿ. ಇಷ್ಟು ಇಲ್ಲಿ ಸ್ವಲ್ಪ ವೇಸ್ಟ್ ಆಗಿದೆ ಜಾಗ, ಅದು ಚಿಮ್ನಿದು ಹೋಗಿರೋದ್ರಿಂದ ಸ್ವಲ್ಪ ವೇಸ್ಟ್ ಆಗಿದೆ.
ಹ್ಞೂ ಸಾಫ್ಟ್ ಕ್ಲೋಸರ್ ಹೇಳು.
ಹೇಳಿ ನೀವೇ. ಹಾಂ, ತಾನಾಗೆ ಕ್ಲೋಸ್ ಆಗುತ್ತೆ ಅಂತ ನಿಧಾನವಾಗಿ.
ಸಾಫ್ಟ್ ಕ್ಲೋಸ್ ಚೆನ್ನಾಗಿದೆ, ಕ್ಲೀನಾಗಿ ಕ್ಲೋಸ್ ಆಗುತ್ತೆ.
ನಮ್ಮನೆಯವ್ರು ಬರೀ ಅದನ್ನು ನೋಡಿ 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 ಇಲ್ಲಿ ಯಾವುದೋ ಒಂದು ಇದಾಗಿತ್ತು, ಅದನ್ನು ಮತ್ತೆ ಅವ್ರ ಹತ್ರ ಒಂದು ಗಂಟೆ ಕೆಲಸ ಮಾಡಿಸಿದ್ದಾರೆ. ಈ ಕಡೆ ಬಂದರೆ ಫಿಲ್ಟ್ರ್ ಇಡೋದಕ್ಕೆ ಕೂಡ ನಾವು ಈ ಥರ ಮಾಡಿಸ್ಕೊಂಡಿದ್ದೀವಿ. ಇದು ಕೂಡ ಅಷ್ಟೇ, ತುಂಬ ಕ್ಲೋ ಕ್ಲೋಸ್ ಆಗಿರಲಿ ಅಂತ, ಇದನ್ನು ಹಾಗೆ ಓಪನ್ ಆಗಿ ಇರಲಿ ಅಂತ ಅಂದ್ಕೊಂಡಿದ್ವಿ ಫಸ್ಟು. ಆನಂತರ ಬೇಡ ಅಂತ ಹೇಳಿ ಇದನ್ನು ಕೂಡ ಈ ಥರ ಕ್ಲೋಸ್ ಮಾಡಿದ್ವಿ. ಕೆಳಗಡೆ ಈ ಥರ ಓಪನ್ ಇದೆ, ಈ ಥರ ಇದೆ. ಈ ಕಡೆ ನಾನು ಒಂದು ಬಾಟಲ್ ಪುಲ್ಔಟ್ ಬೇಕು ಅಂತ ಹೇಳಿದ್ದೆ, ಆದರೆ ನಾನು ಅಲ್ಲಿ ಬಾಟಲ್ಸ್ ಏನು ಇಟ್ಕೊಂಡಿಲ್ಲ. ಯಾಕಂದರೆ ನಂಗೆ ಮೇಲ್ಗಡೆನೇ ತುಂಬ ಜಾಗ ಇರೋದ್ರಿಂದ ನಾನಿಲ್ಲಿ ಈ ಥರ ಲೋಟಗಳನ್ನ ಜೋಡಿಸಿ ಇಟ್ಕೊಂಡಿದ್ದೀನಿ. ಕೆಳಗಡೆನೂ ಅಷ್ಟೇ ಈ ಥರ. ಆನಂತರ ಇದೊಂದು ಕಾರ್ನರು. ಇಲ್ಲಿ ನಾವು ಏನು ಅಂದ್ಕೊಂಡಿದ್ವಿ ಅಂದರೆ ಅಕ್ಕಿದು, ಆಮೇಲೆ ನಾನು ಜಾಸ್ತಿ ಆಗಿರೋ ದಿನಸಿಗಳನ್ನ ಇಟ್ಕೊತೀನಿ ಇದು. ಆನಂತರ ಒಳಗಡೆ ಇರೋದು ಹಪ್ಪಳದ ಬಾಕ್ಸು. ಹಾಗೇನೆ ಯೋಚನೆ ಮಾಡಿದಾಗಿತ್ತು, ಅದೇ ಅಳತೆ ಕೊಟ್ಟು ಮಾಡಿಸಿದ್ದು ಕೂಡ ಆಯಿತು. ಆನಂತರ ಏನಾಯಿತು ಅಂದರೆ ಅಕ್ಕಿನ ಇಲ್ಲಿ ಪದೇ ಪದೇ ತೆಗೆದು ಹಾಕಿ ಮಾಡೋಕ್ಕೆ ನಂಗೆ ಕಷ್ಟ ಆಗ್ತಾಯಿತ್ತು. ಮತ್ತು ನಾವು ಯಾವಾಗಲೂ ಹಪ್ಪಳನ ತೆಗಿತಾ ಇರೋದ್ರಿಂದ ಆ ಹಪ್ಪಳ ಹೋಗಿದೆ ಆ ಮೂಲೆಯಲ್ಲಿ. ಅದಕ್ಕೇ ಇದನ್ನು ಕೂಡ ನಾವು ತೆಗೆದುಬಿಟ್ಟು ಅಲ್ಲೂ ಕೂಡ ಒಂದು ಪಾರ್ಟೇಷನ್ ಥರ ಮಾಡಿಸ್ಕೊಂಡು ಪಾತ್ರೆಗಳನ್ನ ಇಡೋಕ್ಕೆ ಯೂಸ್ ಮಾಡೋಣ ಅಂತ ಇದ್ದೀವಿ. ಮುಂಚೆ ನಾನು ಎಲ್ಲಿ ಇದನ್ನು ಇಡ್ತಿದ್ನೋ ಅಲ್ಲೇ ಇದನ್ನು ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಜಾಗ ತುಂಬ ಸಿಕ್ಕಿದೆ ನಮಗೆ. ಈ ಕಡೆ ಬಂದರೆ ನಾನು ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಜೋಳದ ಹಿಟ್ಟು ಮೇಲ್ಗಡೆ ಪೂರ್ತಿ ಇಟ್ಟಿದ್ದೀನಿ. ಇಲ್ಲಿ ಸಕ್ಕರೆ ಇದೆ, ಆಮೇಲೆ ಬಾಸ್ಮತಿ ರೈಸು, ಈ ಥರ ಸಣ್ಣ ಸಣ್ಣ ಬಾಕ್ಸ್ಗಳಲ್ಲಿ ರವೆ ಆ ಥರದ್ದೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಎಕ್ಸ್ಟ್ರಾ ಆಗಿರೋ ರವೆಗಳು ಅದೆಲ್ಲ ಇದರಲ್ಲಿದೆ. ಕೆಲವೊಂದು ಹೆಸರು ಕಾಳು ಅದು ನಾನು ಯಾವಾಗಲೂ ಯೂಸ್ ಮಾಡೋದ್ರಿಂದ ಅದನ್ನು ಕೂಡ ಇಲ್ಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಟೆಂಡಮ್ ಬಾಕ್ಸ್ ಅಂತ ಹೇಳ್ತಾರೆ. ಮುಂಚೆ ನಾವು ಅದು ಸ್ಟೀಲ್ ಥರದ್ದು ಬರ್ತಾಯಿತ್ತು, ಅದನ್ನು ಅವರು ಹೇಳಿದರು. ಆನಂತರ ನಂಗೆ ಆ ಥರದ್ದು ಬೇಡ, ಈ ಥರದ್ದು ಬೇಕು ಅಂತ ಹೇಳಿದೆ. ಆಮೇಲೆ ಈ ಥರದ್ದು ಮಾಡಿದ್ರು. ನಾನಿಲ್ಲಿ ಸ್ಪೂನ್ಗಳು ಇದು ಬೇರೆ, ಇಲ್ಲಿ ಈ ಥರ ಎಲ್ಲ ಇಟ್ಕೊಂಡಿದ್ದೀನಿ.
ತುಂಬ ಮುಖ್ಯವಾಗಿರೋದು ಇದು, ಯಾಕಂದರೆ ಕುಕ್ಕರ್ದು ಪದೇ ಪದೇ ಲೂಸ್ ಆಗ್ತಿರುತ್ತಲ್ವ, ಹಾಗಾಗಿ ಅದನ್ನು ಟೈಟ್ ಮಾಡೋದಕ್ಕೆ ಅಂತ ಇದೊಂದು ಆಯಿತು. ಈ ಥರದ್ದು ಸ್ವಲ್ಪ ಜಾಸ್ತಿ ಸಿಕ್ಕರೆ ಅನುಕೂಲ ಆಗುತ್ತೆ. ಇಲ್ಲಿ ಕೂಡ ಅಷ್ಟೇ ಎಕ್ಸ್ಟ್ರಾ ಇರೋಂಥದ್ದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ ನಾನು. ಇದನ್ನು ನೀವು ತೆಗೆದು ಬಿಟ್ಟು ಬೇಕಿದ್ರೆ ಈ ಥರದ್ದೆಲ್ಲ ಇಡೋದಕ್ಕೂ ಕೂಡ ಆಗುತ್ತೆ. ನಾನು ಅದೇ ಒಂದು ಐಡಿಯಾದಲ್ಲಿ ಇದ್ದೀನಿ, ನೋಡೋಣ ಇದನ್ನು ಏನು ಮಾಡ್ತೀನಿ ಅಂದರೆ. ಎರಡು ಈ ಥರದ್ದು ಬೇಡ ಅಂತ ಅಲ್ವಾ? ಮಾತಾಡಿರಿ, ನಮ್ಮನೆಯವ್ರು ಏನೂ ಮಾತಾಡ್ತಿಲ್ಲ ನೋಡಿ, ತಾನಾಗೆ ಕ್ಲೋಸ್ ಆಗುತ್ತೆ. ಇಲ್ಲಿ ಇಲ್ಲೂ ಅಷ್ಟೇ ನಾನು ಈ ಥರ ಪಾತ್ರೆಗಳನ್ನ ಈ ಥರದ್ದು ಬಂದರೆ ಬಾಕ್ಸ್ಗಳು ನಮಗೆ ತುಂಬ ಯೂಸ್ ಆಗುತ್ತೆ. ಆದರೆ ನಮ್ಮ ಈ ಥರ ಟೆಂಡಮ್ ಬಾಕ್ಸ್ ಬರೋದಕ್ಕೆ ಇಷ್ಟು ಅಳತೆ, ಇದು ಸ್ಟ್ಯಾಂಡರ್ಡ್ ಸೈಜು ಇಷ್ಟಿರ್ಬೇಕಂತ, ಅದೆಷ್ಟೋ ಅಡಿ ಅಂತ ಅಂದರು, ನನಗೆ ಅಷ್ಟು ಗೊತ್ತಿಲ್ಲ. ನಮಗೆ ಇಲ್ಲಿ ಸಣ್ಣ ಆಗ್ತಾಯಿತ್ತು, ಹಾಗಾಗಿ ಇಲ್ಲಿ ಒಂದು ಮಾಡಿದ್ರು. ಆನಂತರ ಮತ್ತೆ ಇದರಲ್ಲಿ ಹ್ಯಾಂಡಲು ಅಷ್ಟೇ, ಇದಕ್ಕೇ ನನಗೆ ಎರಡು ದಿನ ಲೇಟ್ ಆಗಿದ್ದು. ನಾನು ಫಸ್ಟು ಈ ಥರದ್ದು ಬೇಡ ಅಂತ ಹೇಳಿದ್ದೆ, ಅದನ್ನು ಆಮೇಲೆ ಹೇಳ್ತೀನಿ ಏನು ಅಂತ ಕತೆನ. ಇದೊಂದು ಚೆನ್ನಾಗಿದೆ, ಕಾರ್ನರ್ ಇರುತ್ತಲ್ವಾ, ಅದೊಂದು ಹೇಳಿರಿ, ಮ್ಯಾಜಿಕ್ ಕಾರ್ನರ್ ಅಂತಾರೆ, ಆಮೇಲೆ ಎಸ್ ಕಾರ್ನರ್ ಅಂತಲೂ ಹೇಳ್ತಾರೆ. ಈ ಥರ ಹೇಳಿದ್ರೆ ಫುಲ್ ಬರುತ್ತೆ ಅದು. ನೋಡಿ, ಆ ಕಡೆ ದೋಸೆದು ಇಟ್ಕೊಂಡಿದ್ದೀನಿ, ಈ ಕಡೆ ಬಾಣಲಿಗಳು ಇಟ್ಕೊಂಡಿದ್ದೀನಿ, ಕೆಳಗಡೆ ಕುಕ್ಕರು ಅದು ಇದು ಎಲ್ಲ ಇಟ್ಕೊಂಡಿದ್ದೀನಿ. ಎಳೆದ ತಕ್ಷಣ ಫುಲ್ ಬರುತ್ತೆ, ಈ ಥರ ಫುಲ್ ಹೊರಗೇನೆ ಬರುತ್ತೆ. ಅಲ್ಲಿ ಕುಕ್ಕರ್ ಇದೆ, ಆಮೇಲೆ ಬಾಕ್ಸ್ಗಳು ಈ ಥರ ನಾನು ಕೆಳಗಡೆ ಕೂಡ ಒಂದಷ್ಟು ಇಟ್ಕೊಂಡಿದ್ದೀನಿ. ಮನೆ ಅಂದಮೇಲೆ ಗೊತ್ತಲ್ವಾ ಎಷ್ಟು ಇರುತ್ತೆ ಅಂತ, ಎರಡೆರಡು ಸಂಸಾರಕ್ಕಾಗಷ್ಟಿದೆ ಅಂತಾರೆ ನಮ್ಮ ಮನೆಯವ್ರು ನನಗೆ. ಇಲ್ಲಿ ಬಂದರೆ ಇಲ್ಲಿ ತಟ್ಟೆಗಳನ್ನ ಇಟ್ಕೊಂಡಿದ್ದೀನಿ. ಅವರು ತಟ್ಟೆಗಳು ಇಡೋದಕ್ಕೆ ಕೂಡ ಅದೊಂದು ಕೊಟ್ಟಿದ್ದರು, ನಂಗೆ ಅದು ಅದರಲ್ಲಿ ಇಟ್ಟರೆ ನನಗೆ ಸಾಕಾಗ್ತಿರ್ಲಿಲ್ಲ. ಹಾಗಾಗಿ ಮತ್ತು ನಮ್ಮ ತಟ್ಟೆಗಳು ಕೂಡ ತುಂಬ ದೊಡ್ಡ ದೊಡ್ಡದಿದೆ, ಹಾಗಾಗಿ ನಾನು ಈ ಥರ ಜೋಡಿಸಿ ಇಟ್ಕೊಂಡಿದ್ದೀನಿ. ಅದೇ ಇನ್ನೂ ಸಹ ಚೆನ್ನಾಗಿ ಜೋಡಿಸ್ಕೊತೀನಿ. ಈಗ ಸದ್ಯ ಹೇಗೆ ಇಟ್ಕೊಂಡಿದ್ದೀನಿ ಅದನ್ನು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ಆಮೇಲೆ ನೆಕ್ಸ್ಟ್ ಬಂದು ಇದು ಕೂಡ ಅಷ್ಟೇ, ನನಗೆ ಈ ಥರದ್ದು ಇನ್ನೊಂದು ಬಂದಿದ್ದರೆ ಟೆಂಡಮ್ ಬಾಕ್ಸ್ ಇಡೋಂಥದ್ದು ಎರಡು ಸ್ವಲ್ಪ ಚೆನ್ನಾಗಿ ಅನ್ನಿಸ್ತಾ ಇತ್ತು, ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತು. ಬೌಲ್ಗಳು ಆ ಥರದ್ದೆಲ್ಲ ಹೀಗೆ ಜೋಡಿಸಿ ಇಟ್ಕೊಂಡಿದ್ದೀನಿ. ಇದು ಆಮೇಲೆ ಶ್ರೇಯುನ್ ತಟ್ಟೆ, ಇನ್ನೇನು ರಜಕ್ಕೆ ನನ್ನ ಮಗ ಬರ್ತಾನಲ್ಲ ಆವಾಗ ತಟ್ಟೆ ತೆಗಿಬೇಕು, ಅಲ್ಲಿ ತನಕ ತೆಗಿಯಲ್ಲ. ನೆಕ್ಸ್ಟು ನನಗೆ ಇದು ನಾನು ಆನ್ಲೈನ್ ಅವರಿಗೆ ತೋರಿಸಿದ್ದು, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ತೋರಿಸಿರೋಂಥದ್ದು ಈ ಥರದ್ದು. ಈ ಥರದ್ದು ಇಲ್ಲೊಂದು ಮಾಡಿಸ್ಕೊಬೋದು, ಹಾಗೆ ಕೆಳಗೆ ಕೂಡ ಇನ್ನೊಂದು ಮಾಡಿಸ್ಕೋಬೋದಾಗಿತ್ತು. ನಾನು ಕೆಳಗಡೆ ಡಸ್ಟ್ಬಿನ್ ಇಡೋಕ್ಕಾಗುತ್ತೆ ಅಂತ ಹೇಳಿ ನಾವು ಒಂದು ಮಾಡಿಕೊಡಿ ಅಂದೆ. ಡಸ್ಟ್ಬಿನ್ ಇಟ್ಟರೆ ವಾಸನೆ ಬರುತ್ತೆ ಅಂತ ಹೇಳಿದ್ರು. ಇಲ್ಲಿ ಮಾಡ್ತಾರಂತೆ ಅದೇನೋ ಒಂದು ಏರ್ ತ್ರು ಏರೆಲ್ಲ ಹೋಗೋದಕ್ಕೆ ಅಂತ.
ಏರ್ ಥ್ರೂ ಏರ್ ಪಾಸ್ ಆಗೋದು.
ಆದರೆ ನನಗೆ ಅದು ಯಾಕೋ ಬೇಡ ಅಂತ ಅನ್ನಿಸ್ತು. ಹಾಗಾಗಿ ನಾನು ಡಸ್ಟ್ಬಿನ್ ಏನು ಇಡೋದಿಲ್ಲ ಅಂದೆ. ಹಾಗಾಗಿ ನಾನು ಇಲ್ಲಿ ಲಿಕ್ವಿಡ್ಗಳು ಇದೆ ಈ ಥರ ಎಲ್ಲ ಒಂದೊಂದು ಇಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಕೆಳಗಡೆ ಮಕ್ಕಳ ಲಂಚ್ ಬಾಕ್ಸ್ ಒಯ್ತಾ ಇದ್ರಲ್ವ, ಅದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು ನಮ್ಮ ಮನೆಯವರೇ ಜೋಡಿಸ್ಕೊಟ್ಟಿರೋದು, ಯಾಕಂದರೆ ಒಂದು ಕಡೆ ಬಾಕ್ಸು ಒಂದು ಕಡೆ ಮುಚ್ಚಳ ಆಗಿತ್ತು, ಅವರೇ ಮಾಡಿ ಕೊಟ್ಟಿದ್ದಾರೆ ಇದನ್ನು. ಆ ಕಡೆ ನೋಡಿ, ಯಾರೋ ಕೇಳ್ತಾಯಿದ್ರು ಮಣ್ಣಿನ ಪಾತ್ರೆ ಯೂಸ್ ಮಾಡಲ್ವಾ ಅಂತ. ಇದಾವೆ, ಮಾಡ್ತೀನಿ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು. ಇದಿಷ್ಟ ಆಗಿತ್ತು ಕಿಚನ್ದು. ಹಾಗೆ ಇನ್ನೊಂದು ಹೇಳ್ತೀನಿ, ಇದು ಹ್ಯಾಂಡಲ್ ಬಗ್ಗೆ ಹೇಳ್ತೀನಿ ಅಂದೆ ಅಲ್ಲ. ಇದರಲ್ಲಿ ನಾವು ಫಸ್ಟು ಇದನ್ನು ಸೆಲೆಕ್ಟ್ ಮಾಡಿರಲಿಲ್ಲ, ಅದು ಪುಷ್ ಮಾಡಿದ್ರೆ ತಾನಾಗೆ ಓಪನ್ ಆಗುತ್ತೆ. ಅದನ್ನು ಸೆಲೆಕ್ಟ್ ಮಾಡಿದ್ವಿ. ಅವ್ರು ಹೇಳಿದ್ರು ಅದು ತುಂಬ ದಿನ ಬರೋದಿಲ್ಲ ಮೇಡಮ್, ಅದು ಬೇ ಅಂತಲೇ ಹೇಳಿದ್ರು. ಪಾಪ ಅವ್ರು ಬೇಡ ಅಂತ ಹೇಳಲ್ಲ, ಅದು ನಿಮಗೆ ಬಿಟ್ಟಿದ್ದು ಅಂತಾರೆ. ಆಮೇಲೆ ಅವ್ರು ಏನು ಮಾಡಿದ್ರು ಅಂದರೆ ಸಿಂಕ್ ಹತ್ರ ಒಂದು ಮಾತ್ರ ಫಿಕ್ಸ್ ಮಾಡಿ ಕೊಟ್ಟರು ನಮಗೆ. ಅವ್ರು ಪೂರ್ತಿ ಮಾಡಲಿಲ್ಲ, ಅವರು ಅಂದರೆ ಇವ್ರು ನೋಡಲಿ ಅಂತಾನೆ, ಅವ್ರಿಗೆ ಗೊತ್ತಿತ್ತು ಅನ್ಸುತ್ತೆ ನಾವು ಬೇಡ ಅಂತೀವಿ ಅಂತ. ಆ ನಂತರ ನಾನು ನಮ್ಮ ಮನೆಯವರು ನೋಡಿದ್ವಿ, ಅದು ಒಳ್ಳೆ ಸ್ಟೇವ್ the injection tube ಇದ್ದಂಗಿತ್ತು. ಅವರೇ ಅದನ್ನು ತೆಗೆದು ಹಾಕಿ ಏನೇನೋ ಮಾಡ್ತಾಯಿದ್ರು. ಓ, ಇದು ಯಾಕೋ ನಮಗೆ ಇದು ಸರಿ ಆಗೋದಿಲ್ಲ ಅಂತ ಹೇಳಿದ್ವಿ. ಆಮೇಲೆ ಇದರಲ್ಲಿ ಪ್ರೊಫೈಲ್ ಹ್ಯಾಂಡಲ್ ಅಂತ ಬರುತ್ತೆ, ಇದನ್ನು ಕಟ್ ಮಾಡಿಬಿಟ್ಟು ಇಷ್ಟಕ್ಕೆ ಹ್ಯಾಂಡಲನ್ನು ಫಿಕ್ಸ್ ಮಾಡ್ತಾರೆ. ನಾನು ಅದನ್ನು ಬೇಡ ಅಂದಿದ್ದೆ, ಯಾಕಂದರೆ ಅದು ಕ್ಲೀನ್ ಮಾಡೋದು ಕಷ್ಟ ಆಗುತ್ತೆ. ಅದು ಒಳಗಡೆ ಹಿಂಗೆ ಕೈ ಹಾಕೋದಿರುತ್ತೆ, ಹೊರಗಡೆ ಲೈನ್ ಇರುತ್ತೆ, ಮತ್ತು ಅದನ್ನು ಬ್ರಷ್ ತೊಗೊಂಡು ತಿಕ್ಕಬೇಕಾಗುತ್ತೆ. ಅದು ಬೇಡ ಅಂತ ನಾವಿಬ್ಬರು ಡಿಸೈಡ್ ಮಾಡಿದ್ವಿ. ನಾವು ಅದು ಪುಷ್ನ ಇದು ಮಾಡಿದ್ವಿ. ಆಮೇಲೆ ಅವರು ಹಸಿ ಕೈಲೆಲ್ಲ ಮುಟ್ತೀರಾ ಅಂತೆಲ್ಲ ಹೇಳಿದರು, ಇದಾದರೆ ಏನೂ ಆಗೋದಿಲ್ಲ ಅಂತ ಹೇಳಿದ್ರು. ಆಮೇಲೆ ಕೊನೆಗೆ ನಾವು ಕೂಡ ಈ ಹ್ಯಾಂಡಲ್ಗೆ ಬಂದ್ವಿ. ಅದೇ ಇದು ಬರೋದು ಸ್ವಲ್ಪ ಲೇಟ್ ಆಯಿತು. ಇದು ಇಷ್ಟು ಹ್ಯಾಂಡಲ್ ಕತೆ ಆಯಿತು. ಇದಿಷ್ಟು ನನ್ನ ಅಡುಗೆ ಮನೆ ಟೂರ್. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ತುಂಬ ಸಿಂಪಲಾಗಿ ಮಾಡಿಸ್ಕೊಂಡಿದ್ದೀನಿ, ಎಷ್ಟು ಜಾಗ ಇದೆಯೋ ಅಷ್ಟು. ಹಾಗೆಯೇ ಇನ್ನೂ ಒಂದು ಇದೆ ಮಾಡೋದು. ನಾನು ಮುಂಚೆ ಇಟ್ಕೊತಿದ್ದೆ ಅಲ್ಲ ಎಲ್ಲ ದಿನಸಿಗಳು, ಆ ಬಾಟಲ್ಗಳು, ಅದಕ್ಕೂ ಕೂಡ ಒಂದು ಬಾಗಿಲು ಮಾಡಿ ಕೊಡಿ ಅಂತ ಹೇಳಿದ್ದೀನಿ, ಮಾಡ್ತೀನಿ ಅಂತ ಹೇಳಿದ್ದಾರೆ ಸದ್ಯದಲ್ಲೇ. ಅವರು ಸ್ವಲ್ಪ ಈಗ ಬ್ಯುಸಿ ಇದ್ದಾರೆ, ಹಾಗಾಗಿ ಬಂದು ಒಂದಿನ ಮೆಷರ್ಮೆಂಟ್ ಎಲ್ಲ ತೊಗೊಂಡು ಅದನ್ನು ಕೂಡ ಮಾಡಿ ಕೊಡ್ತಾರೆ. ಅದಾದಮೇಲೆ ಆವಾಗ ಅದನ್ನು ನಿಮ್ಗೆ ಅದನ್ನು ಕೂಡ ತೋರಿಸ್ತೀನಿ. ಇವಾಗ ಅದನ್ನು ಖಾಲಿ ಬಿಟ್ಕೊಂಡಿದ್ದೀನಿ. ಹಾಗೆ ಅಡುಗೆ ಮಾಡಿರೋದೆಲ್ಲ ಅಲ್ಲಿಗೆ ಹಾಕೋಣ ಅಂತ. ಅಲ್ಲಿ ಆ ಜಾಗನ ನಾವು ಬೇರೆ ಥರ ಏನೋ ಒಂದು ಮಾಡೋಣ ಅಂತಲೂ ಅಂದ್ಕೊಂಡಿದ್ವಿ. ಆಮೇಲೆ ಅದು ಯಾಕೋ ನನಗೆ ಅದನ್ನು ಕಲ್ಲೆಲ್ಲ ತೆಗೆಸ್ಬಿಡೋಣ ಅಂತಲೂ ಅಂದ್ಕೊಂಡಿದ್ವಿ. ಆಮೇಲೆ ನಮಗೆ ಗೊತ್ತಾಯಿತು, ಓ ನಮಗೆ ಅದು ಬೇಕೇ ಬೇಕು ಅಂತ ಹೇಳಿ. ಯಾಕಂದರೆ ನಮಗೆ ವಸ್ತುಗಳು ಜಾಸ್ತಿ ಇರುತ್ತಲ್ವ, ಹಾಗಾಗಿ ಎಲ್ಲಿಟ್ಕೊಳ್ಳೋದು ಹಾಗಾಗುತ್ತೆ. ಮತ್ತು ನನಗೆ ಯಾವಾಗಲೂ ಈ ಕೌಂಟರ್ ಟಾಪ್ ಇದೆಯಲ್ಲ, ಅದು ಖಾಲಿ ಇರಬೇಕು ಅನ್ನೋ ಆಸೆ ಇತ್ತು. ನಾನು ಇನ್ನೂ ಒಂದು ಐಡಿಯಾ ಮಾಡಿದ್ದೆ, ಅಡುಗೆ ಮಾಡಿ ಇಡೋಕ್ಕೆಲ್ಲ ಒಂದು ಬಾಕ್ಸ್ ಥರ ಮಾಡಿಸ್ಕೊಳ್ಳೋಣ ಅಂತಲೂ ಅಂದ್ಕೊಂಡಿದ್ದೆ, ನನಗೆ ಇದು ಖಾಲಿ ಇರಬೇಕು ಅಂತ. ಆಮೇಲೆ ಆ ಜಾಗನ ಹಾಗೆ ಬಿಟ್ಕೊಂಡ್ವಿ. ಆಮೇಲೆ ಅದೇ ಬಾಗಿಲು ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸ್ವಲ್ಪ ಬ್ಯುಸಿ ಇದ್ದೀನಿ ಇವಾಗ, ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗೆಯೇ ಇದಾಗಿತ್ತು ನನ್ನ ಅಡುಗೆ ಮನೆ ಟೂರ್. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ.
ತುಂಬ ವಿಡಿಯೋಗಳನ್ನ ನೋಡಿ ನಾನು ಕೂಡ ಈ ವಿಡಿಯೋನ ಮಾಡಿದ್ದೀನಿ. ನನಗೆ ಹೆಂಗೆ ಹೇಳೋದಕ್ಕೆ ಬರುತ್ತೋ ಆ ರೀತಿಯಾಗಿ ಹೇಳಿದ್ದೀನಿ. ಏನಾದರೂ ತಪ್ಪಾಗಿದ್ದರೆ ನನ್ನೆಲ್ಲ ಕ್ಷಮೆ ಇರಲಿ, ಅಷ್ಟೇ. ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ಮೇಲೆ ನಿಮಗೆ ಹೊಸ ಮನೆ, ಹೊಸ ಅಡುಗೆ ಮನೆ ವ್ಲಾಗ್ ಬರುತ್ತೆ. ಆಲ್ರೆಡಿ ಒಂದು ವ್ಲಾಗ್ ನಂದು ಆಗೋಗಿದೆ, ಇದನ್ನು ಆ ನಂತರ ಶೂಟ್ ಮಾಡ್ಕೊತಾ ಇದ್ದೀನಿ. ಇದಾದ ನಂತರ ಆ ವಿಡಿಯೋ ಬರುತ್ತೆ. ನಿಮಗೂ ನನ್ನ ಅಡುಗೆ ಮನೆ ಚೆನ್ನಾಗಾಗಿದೆ ಅಂತ ಅನಿಸಿದ್ರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.